ಒಂಥರ ಕಾಮಿಡಿ ಅನ್ಸುತ್ತೆ. ವೆಸ್ಟರ್ನ್ ಟಾಯ್ಲೆಟ್ ಅಲ್ಲಿ ನಾವು ಇಂಡಿಯನ್ ಟಾಯ್ಲೆಟ್ ಅಲ್ಲಿ ಹೇಗೆ ಕೂತಿರ್ತೀವೋ ಅದೇ ತರ ವೆಸ್ಟರ್ನ್ ಟಾಯ್ಲೆಟ್ ಅಲ್ಲಿ ಕೂತ್ಕೊತಾನೆ ಅವನು.
ಇವತ್ತಿಗೂ.
ಇವತ್ತಿಗೂ.
Oh my God.
ಎಲ್ಲರೂ ಅನ್ಕೊಂತಾರೆ, ಏ ಹನುಮಂತ ಅಲ್ಲ ರೀ, ಹನುಮಂತ ಇರೋದು ಡ್ರಾಮಾ ಮಾಡ್ಕೊಂಡಿದ್ದಾನೆ, ಹನುಮಂತ ಎಲ್ಲ ಎಲ್ಲ ಗೊತ್ತಿದೆ. ಇಲ್ಲ ಸರ್, ಮನ್ಸಲ್ಲಿ ಒಂದು ಹೊರಗೊಂದು ಕೆಲಸ ಮಾಡೋದೇ ಇಲ್ಲ ಹನುಮಂತ. ಅದು ನನಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ.
ವಿಚಾರಕ್ಕೆ ಬಂದ್ಬಿಡೋಣ, ಹನುಮಂತವ್ರ ವಿಚಾರಕ್ಕೆ. ಹನುಮಂತವ್ರು ಬರ್ತಾರೆ, ಬಂದಾದ್ಮೇಲೆ ಇಮಿಡಿಯೇಟ್ಲಿ ಏ ಇವನು ಸ್ನಾನ ಮಾಡಲ್ಲ, ಕೊಳಕ, ಪೆದ್ದ, ಮುಗ್ದ, ಅವ ಏನು ಗಳಿಗೆ ಸಿದ್ಧ ಒಳಗೆ ಮಾಡ್ದ ಅನ್ನುವಂಥವ್ನು ಅಂತ ಕೆಲವು ಅಲ್ಲೇ ಮನೇಲಿ ಇರ್ತಕ್ಕಂಥವ್ರನ್ನೇ ಮಾತಾಡ್ತಾರೆ ಹನುಮಂತ ಬಗ್ಗೆ. ಸ್ನಾನನೇ ಮಾಡಲ್ಲ, ಮತ್ತೆ 3 ಸರಿ ಫಾರಿನ್ ಟ್ರಿಪ್ ಹೋಗಿ ಬಂದಿರೋಂಥವ್ನಿಗೆ ಟಾಯ್ಲೆಟ್ ಯಾವುದು ಅಂತ ಗೊತ್ತಾಗಲ್ಲ, ಇಂಡಿಯನ್ ಟಾಯ್ಲೆಟ್ ಯಾವುದು, ವೆಸ್ಟರ್ನ್ ಟಾಯ್ಲೆಟ್ ಯಾವುದು ಅಂತ ಇದು ಹೊರಗಡೆ ಬರುತ್ತೆ ಟಾಕ್ಸು ತುಂಬ ಹರಿದಾಡುತ್ತೆ. ಮುಗ್ದ ಏನಲ್ಲ ಅವನು, ಹೆವಿ ಬ್ರಿಲಿಯಂಟು, ಡೌ ಮಾಡ್ತಾನೆ ಅಂತ. ಒಳಗಡೆ ಈ ಥರ ಗಳಿಗೆ ಸಿದ್ಧ ಒಳಗೆ ಮಾಡ್ದ ಅನ್ನೋಂಥವ್ನು ಹಾಗೆ ಹೇಗೆ ಅಂತ ಬರುತ್ತೆ.
ಸರ್, ಅವ್ರು ಒಳಗಡೆ ಇದ್ದವ್ರು ಕೊಟ್ಟಿರುವಂತ ಬಿರುದುಗಳವೆಲ್ಲವೂ ಕೂಡ, ಅವನು 2-3 ಸಲ ಫಾರಿನ್ ಹೋದ್ರು ಕೂಡ ಸರ್, ಹಳ್ಳಿಯ ವಾತಾವರಣ, ಹಳ್ಳಿದೇ ಒಂದು ವಾತಾವರಣ ಬೇರೆ ತರ ಇರ್ತದೆ. ಸಿಟಿಗೆ ಬಂದಾಗ ಸಿಟಿ ವಾತಾವರಣ ಬೇರೆ ತರ ಇರ್ತದೆ. ಇವಾಗ ನಾವೆಲ್ಲ ಹೇಗಂದ್ರೆ ಹಳ್ಳಿ ಬಿಟ್ಟು ಸಿಟಿಗೆ ಬಂದು ಆಲ್ರೆಡಿ ನಾವು 14 ವರ್ಷ ಇಲ್ಲೇ ಸೆಟ್ಲ್ ಆಗಿದ್ದು, ನಮಗೆ ಪ್ರತಿಯೊಂದನ್ನು ಗೊತ್ತು. ಅವನು ಇವತ್ತು ಕೂಡ ಫಾರಿನ್ ಹೋದ್ರಾಗ್ಲಿ, ಎಷ್ಟೇ ಶೋಗಳು ಮಾಡಿದ್ರು ಕೂಡ ಆಗ್ಲಿ, ಅವ್ನು ವಾಪಸ್ ಹಳ್ಳಿಯಲ್ಲೇ ಹೋಗಿ ಜೀವನ ಮಾಡ್ತಾನೆ. ಬೆಂಗಳೂರಲ್ಲಿ ಇಲ್ಲ ಅವ್ನು, ಯಾವುದೇ ತರದ್ದು ಬೆಂಗಳೂರಲ್ಲಿ ಅವನು ವಾಸಸ್ಥಳ ಇಲ್ಲ. ಅದು ಒಂಥರ ಕಾಮಿಡಿ ಅನ್ಸುತ್ತೆ. ವೆಸ್ಟರ್ನ್ ಟಾಯ್ಲೆಟ್ ಅಲ್ಲಿ ನಾವು ಇಂಡಿಯನ್ ಟಾಯ್ಲೆಟ್ ಹೇಗೆ ಕೂತಿರ್ತೀವೋ ಅದೇ ತರ ವೆಸ್ಟರ್ನ್ ಟಾಯ್ಲೆಟ್ ಕೂತ್ಕೋತಾನೆ ಅವನು.
ಇವತ್ತಿಗೂ.
ಇವತ್ತಿಗೂ.
Oh my God.
ಯಾಕಂದ್ರೆ ಅವನು ತುಂಬಾ ಓಪನ್ ಆಗಿ ಮಾತಾಡ್ತಾನೆ, ಯಾವ್ದನ್ನು ಮುಚ್ಚಿಟ್ಕೊಳ್ಳಲ್ಲ ಅವನು. ಮನ್ಸಲ್ಲಿ ಒಂದು ಹೊರಗೊಂದು ಕೆಲಸ ಮಾಡೋದೇ ಇಲ್ಲ ಹನುಮಂತು. ಅದು ನನಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಹೊರಗಡೆ ಬಂದ್ಮೇಲೆ ನಾನು ಸುಮಾರು ಎಪಿಸೋಡ್ ನನಗೆ ನಾನು ನನ್ನನ್ನ ಬಿಟ್ಟು ಈಗ ನಡೀತಾ ಇರೋ ಎಪಿಸೋಡ್ ಒಂದು 2-3 ಎಪಿಸೋಡ್ ನೋಡಿದಾಗ ನನಗೆ ಅನ್ಸಿದ್ದೆ, ಯಾಕಂದ್ರೆ ಹನುಮಂತ ಹೇಗಿದ್ದಾನೆ ಹಾಗೆ ಇದ್ದಾನೆ. ಬೇರೆಯವರೆಲ್ಲ ತುಂಬಾ ತರ ಇದ್ ಮಾಡ್ಕೊಂಡಿದ್ದಾರೆ ಸರ್. ಎಲ್ಲೋ ಒಂದ್ ಕಡೆ ಇರೋ ಸತ್ಯ ಹೇಳಿದ ತಕ್ಷಣ ಜನಗಳು ಅದನ್ನ ಸ್ವೀಕಾರ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಎಡುತ್ತಾರೆ ಅಂತ ಅನ್ಸುತ್ತೆ ಸರ್ ನನಗೆ. ಆಕ್ಚುಲಿ ಏನಿದೆ ಅದನ್ನ ಹೇಳಿದ್ರೆ ಅದನ್ನ ಬೇಗ ಒಪ್ಕೊಂತಾರಲ್ಲ, ಅಲ್ಲಿ ಏನು ಇರಲ್ಲ ಸರ್, ಸತ್ಯವಾಗಿರ್ತದೆ. ಅದನ್ನ ಒಪ್ಕೋ. ಸುಳ್ಳಕ್ಕೆ ಸುಣ್ಣ ಬಣ್ಣ, ಆಮೇಲೆ ಇನ್ನೊಂದೇನೋ ಪಟ್ಟಿ ಕಟ್ಕೊಂಡು ನಾವ್ ಹೇಳಿದ್ರೆ ಅದು ಸತ್ಯ ಅನಿಸ್ಬಿಡುತ್ತೆ. ಅದು ಯಾವತ್ತೂ ಸತ್ಯ ಅಲ್ಲ ಸರ್. ಸತ್ಯ ಯಾವತ್ತು ಸತ್ಯನೇ ಸರ್. ಸತ್ಯ ಹೇಳಿದ್ದನ್ನ ತುಂಬಾ ಚೆನ್ನಾಗಿ ಜನ ಒಪ್ಕೊಬೇಕು ಸರ್. ಅವನಲ್ಲಿರುವಂಥ ಮುಗ್ಧತೆ, ಎಷ್ಟು ಮುಗ್ಧತೆ ಇದೆ ಅಂತ ನಾನು ಅವಾಗಲೇ ಹೇಳ್ತಾ ಇದ್ದೆ. ಏನು ಹೇಳಕ್ಕಾಗಲ್ಲ ಸರ್ ಅದಕ್ಕೆ, ಬೆಲೆನೇ ಕಟ್ಟಕ್ಕಾಗಲ್ಲ. ಎಲ್ರು ಅನ್ಕೊಂತಾರೆ, ಏ ಹನುಮಂತು ಹಂಗಲ್ಲ ರೀ, ಹನುಮಂತು ಇರೋದು ಡ್ರಾಮಾ ಮಾಡ್ಕೊಂಡಿದ್ದಾನೆ, ಹನುಮಂತಿಗೆಲ್ಲ ಗೊತ್ತಿದೆ. ಇಲ್ಲ ಸರ್, ಅವ್ನ್ ಕೊಳಕ ಸ್ನಾನ ಮಾಡಲ್ಲ ಅನ್ನೋದಕ್ಕೆ ಉದಾಹರಣೆ ಕೊಡ್ತೀನಿ ಸರ್. ಅವನಿಗೆ ಬರ್ಬೇಕಾದ್ರೆ ಅವನು ಹೇಳ್ತಿದ್ದ, ಏ ಮಾವ ಇಷ್ಟೆಲ್ಲ ಬಟ್ಟೆ ತಗೊಂಬಂದಿರ್ ನೀವು, ಎದಕ್ಕೆ ರೊಕ್ಕ ಇಷ್ಟೆಲ್ಲ ವೇಸ್ಟ್ ಮಾಡ್ತೀರಾ ಅಂತ ಕೇಳ್ತಿದ್ದ ಅವ್ನು. ನಮ್ಗೆ ಕೇಳ್ತಿದ್ದ ಅವನು.
ಅವ್ನು ಬರ್ಬೇಕಾದ್ರೆ ಒಂದ್ 2-3 ಬಟ್ಟೆ ತಗೊಂಡ್ಬಂದಾಗ ಅವನಿಗೆ ಒಂಥರ ಮುಜುಗರ ಆಗೋದು,
ಹ್ಮ್.
ದಿನ ವಾಶ್ ಮಾಡ್ಬೇಕು, ದಿನ ಹಾಕೋಬೇಕಲ್ಲ ಅಂತ ಈ ಥರ ಹಿಂಗಾಗಿ ಅಲ್ಲೇ ಮಾಡ್ಕೋತಾ ಇದ್ವಿ.
ಅಲ್ಲೇ ವಾಶ್ ಮಾಡೋದಕ್ಕೆಲ್ಲ ನೀವು ಅಲ್ಲೇ ಮಾಡ್ಕೋಬೇಕಾ?
ಇಲ್ಲ ನಾವು ಮನೆಗೂ ಕಳಿಸ್ತಾ ಇದ್ವಿ,
ಹೌದಾ, ಅಲ್ಲೇ ಮಾಡ್ಕೋಬೇಕಾ ಅದು?
ಅಲ್ಲೇ ಮಾಡ್ಕೋಬೇಕು ನಾವೆಲ್ಲ ವಾಶ್ಗಳನ್ನು.
ಅದ್ರದ್ದೊಂದು
ಆ ಥರ ಇದ್ದಾಗ ನಮ್ಗೆ ಏನಾಗೋದು, ಅವನಿಗೆ ಅದು ಮುಜುಗರ ಆಗ್ತಿತ್ತು. ಆವಾಗ ಸುದೀಪ್ ಸರ್ ಒಂದ್ಸಲ ಕೇಳಿದಾಗ, ನನ್ಗೆ ಈ ಥರ ಬಟ್ಟೆ ಇಲ್ಲ ಸರ್, ಅದಕ್ಕೆ ನಾನು ಸ್ನಾನ ಮಾಡಲ್ಲ ಅಂದಾಗ ಸುದೀಪ್ ಸರ್ ಬಟ್ಟೆ ಕಳಿಸ್ಕೊಡ್ತಾರೆ.
ಹ್ಮ್
ಅವಾಗ ಅವ್ನು ಪ್ರತಿದಿನ ಸ್ನಾನ ಮಾಡಕ್ಕೆ ಪ್ರಾರಂಭ ಮಾಡ್ತಾನೆ.
ಹ್ಮ್ ಹ್ಮ್
ಆಮೇಲೆ ಒಂದ್ಸಲ ನಾನು ಬರೋಕ್ಕಿಂತ ಮುಂಚಿನ ವಾರ ಬಟ್ಟೆ ತುಂಬ ಕಲೆಕ್ಟ್ ಮಾಡಿಟ್ಟಿರ್ತಾನೆ, ವಾಶ್ ಮಾಡಬೇಕು ವಾಶ್ ಮಾಡಬೇಕು ಅಂತ ಇರ್ತಾನೆ. ನಾವು ನಮ್ಮ ಇದ್ರಲ್ಲಿ ನಾವು ಮಾತಾಡ್ಕೊಂಡು ಕೂತಾಗ, ಮಾವ ನಾನು ಬಟ್ಟೆ ವಾಶ್ ಮಾಡ್ಬೇಕು, ನಾನು ಹೋಗ್ತೀನಿ ಅಂದ್ರೆ, ಏಯ್ ಕುಂಡ್ರಲ್ಲಿ ನಾವು ಮಾತಾಡ್ಕೊಂಡು ಸುಮ್ಕೊಂಡ್ರಂತೆ ಕುಂಡ್ರಿಸ್ತಿರ್ತೀನಿ ಅವಾಗ.
ಹ್ಮ್
ಕೊನೆಗೆ ಅವನಿಗೆ ಬಟ್ಟೆ ಖಾಲಿ ಆಗಬೇಕಾದ್ರೆ ಅವ್ನಿಗೆ ಹೇಳ್ತೀನಿ, ಬಟ್ಟೆ ಕಳಿಸು, ನಾನು ಮನೆಗೆ ಕಳಿಸ್ಬಿಟ್ಟು ವಾಶ್ ಮಾಡಿ ತರಿಸ್ತೀನಿ ಅಂತ.
ಹ್ಮ್
ಏ ಬೇಡ ಬಿಡು ಮಾವ, ಯಾಕೆ ಸುಮ್ಮನೆ ಪಾಪ ಮನೆಯವ್ರಿಗೆ ತೊಂದರೆ ಕೊಡ್ತೀಯ ನೀನು, ಕೊಡು ಅಂತ ಹೇಳ್ತೀನಿ.
ಹ್ಮ್
ಬಟ್ಟೆ ಕೊಡ್ತಾನೆ. ಬಟ್ಟೆ ಮನೆಗೆ ಕಳಿಸಿ ನಾನು ಹೊರಗಡೆ ಬಂದ್ಮೇಲೆ ಆ ಬಟ್ಟೆನ ವಾಪಸ್ ಮನೆ ಒಳಗಡೆ ಕಳಿಸಿದ್ದೆ ಉಂಟು.
ಹ್ಮ್ ಹ್ಮ್ ಹ್ಮ್
ಆ ಥರದ ಒಂದು ಸಿಚುವೇಶನ್, ಬಟ್ಟೆ ಅವನಿಗೆ ಕಮ್ಮಿ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಅವ್ನು ಸ್ನಾನ ಮಾಡ್ತಿರ್ಲಿಲ್ಲ. ಬಿಟ್ರೆ ಅವನೆಲ್ಲೋ ಕೊಳಕ, ಅವ್ನು ಸ್ನಾನನೇ ಮಾಡಲ್ಲ, ಗಲೀಜು ಅನ್ನೋದೆಲ್ಲೂ ಇರಲಿಲ್ಲ ಸರ್.
ಹ್ಮ್ ಹ್ಮ್. ಓಕೆ, ಇದು ಒಂದು ಇದೆ ನೋಡಿ, ಬಟ್ಟೆ ವಿಚಾರದ್ದನ್ನು ಕೂಡ 3-4 ಶೋಗಳಲ್ಲಿ ಆಟ ಆಡ್ಕೊಂಡು ಬಂದಿರತಕ್ಕಂಥ ಹನುಮಂತು ಹತ್ರನ ಬಟ್ಟೆ ತಗೊಳ್ಳುವಷ್ಟು ದುಡ್ಡಿರ್ಲಿಲ್ವಾ ಅಥವಾ ಅಷ್ಟು ಕಂಜೂಸ ಅಂತಕ್ಕಂಥದ್ದು ಜನರ ಅಭಿಪ್ರಾಯ.
ಸರ್ ಕಂಜೂಸ್ ಅಲ್ಲ ಸರ್. ಇವಾಗ ನಮಗೆಲ್ಲ ಹೇಗಾಗುತ್ತೆ ಅಂದ್ರೆ, ದಿನ ಒಂದೊಂದು ಬಟ್ಟೆ ಹಾಕ್ತೀವಿ, ದಿನ ಒಂದೊಂದು ಶರ್ಟ್ ಹಾಕ್ಬೇಕಂತ ನಮ್ಗೆ ಆಸೆ ಇರ್ತದೆ.
ಹ್ಮ್. ಹೌದೌದು.
ಎಲ್ರಿಗೂ ಅದೇ ಥರ ಇರ್ಬೇಕಂತ ಏನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ದಲ್ಲ, ಅವ್ನು ಹೇಳೋದು, ನಾನು ಇಷ್ಟು ಬಟ್ಟೆ ನನ್ನ ಜೀವನನೇ ಕಳೆದ್ಬಿಡ್ತೀನಿ ಅಂತ ಹನುಮಂತು. ಅಲ್ಲಿ ನಮ್ಮ ಮಂಜು ಅವ್ರನ್ನೆಲ್ಲ ನೋಡ್ಬಿಟ್ರೆ
ಹ್ಮ್
ಎಲ್ಲ ಅಂಡರ್ವೇರು ಅವು ಇವು ಎಲ್ಲ ಒಂದಲ್ಲ 20, 30, 40 ತಂದ್ಬಿಟ್ರು ಅವರು.
ಹ್ಮ್
ಹನುಮಂತ ಎಲ್ಲ ಹೇಗೆ ಅಂದ್ರೆ 2-3ರಲ್ಲಿ ತಗೊಂಬಂದನ್ ಪಾಪ ಅವನು. ಅವ್ರಿಗೆಲ್ಲ ಯಾಕೆ ದುಡ್ಡು ಹಾಕ್ಬೇಕು ಅಂಡರ್ವೇರ್ ಮೇಲೆ, ದುಡ್ಡು ವೇಸ್ಟ್ ಮಾಡ್ಬೇಕು, ದುಡ್ಡು ಯಾಕೆ ಖರ್ಚು ಮಾಡ್ತೀರಾ, ಯಾರು ನೋಡ್ತಾರ ಅದನ್ನ ಅನ್ನೋ ಥರ ನಮ್ಮ ಅಳಿಯ.
ಹ್ಮ್ ಹ್ಮ್.
ಅವ್ನು ಹೇಳೋದು ತಪ್ಪಲ್ಲ ಸರ್, ಅವ್ನು ಹೇಳೋದು ತಪ್ಪು ಅಂತ ನಾನು ಯಾವತ್ತೂ ಹೇಳಲ್ಲ.
ಖಂಡಿತ ಇಲ್ಲ,
ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಅದ್ರ ಮೇಲೆ,
ಯಾರು ನೋಡಲ್ವಲ್ಲ.
ಯಾರು ನೋಡಲ್ಲ, ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ,
ಓಕೆ, ಇನ್ನ ಹ್ಮ್
ಅದೇ ದುಡ್ಡನ್ನ ತಿನ್ನೋಣ ಬಿಡ್ರಿ, ಆ ಥರ ಅಷ್ಟೇ. ಕಂಜೂಸ್ ಏನಿಲ್ಲ ಸರ್ ನಮ್ಮಳಿ,
ಕಂಜೂಸ್ ಏನಿಲ್ಲ ಅಂದ್ರೆ ಎಲ್ಲಿ ದುಡ್ಡನ್ನ ವೇಸ್ಟ್ ಮಾಡ್ಬೇಕು ಅಲ್ಲಿ ವೇಸ್ಟ್ ಮಾಡೋದು.
ಕಂಜೂಸ್ ಅಲ್ಲಿ ಮಾಡ್ತಾನೆ, ಎಲ್ಲಿ ಮಾಡಲ್ಲ ಅಲ್ಲಿ ಸುಮ್ಮನೆ ಅನ್ನೆಸಿಟಿ ಬೇಡ ಅಂತ ಬಿಡ್ತಾನೆ.
ಹ್ಮ್.